ಬನ್ನ ಎಲ್ರಿಗೂ ಒಂದು ಬಿರುದು ಕೊಡ್ತೇವೆ ನಾವು ಕೊಲ್ಲಿ ರಾಷ್ಟ್ರದಿಂದ ಸಮಸ್ತ ಯುಎಇ ನಮ್ಮ ನಿಮ್ಮ ಪ್ರೀತಿಯ ಅಚ್ಚುಮೆಚ್ಚಿನ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರಿಗೆ ಡಿ ಬಾಸ್ ಬಾಕ್ಸ್ ಆಫೀಸ್ ಸುಲ್ತಾನ್ ನಮ್ಮ ಪರವಾಗಿ ಸಮಸ್ತ ಆದಿವಾಸಿರ ಪರವಾಗಿ ಬಿಡುವ ನಮ್ಮ ದುಬೈನಲ್ಲಿ ನಮ್ಮ ಕೊಡೋಕ್ಕೆ ಬಹಳ ಹೆಮ್ಮೆ ಆಗ್ತಾ ಇದೆ ಸರ್ ದಯವಿಟ್ಟು ಇದನ್ನು ಸ್ವೀಕರಿಸಬೇಕು ಅಂತ ಒಂದು ಮನವಿ ಸರ್ಪ್ರೈಸ್ ಅಂತಂದ್ರೆ ಸತತ ಚೌಕ ಆಗಿರ್ಬೋದು ರಾಬರ್ಟ್ ಆಗಿರ್ಬೋದು ಈಗ ಕಾಟ ಅದ್ಭುತವಾಗಿ ಯಶಸ್ವಿ ಪ್ರದರ್ಶನ ಹೋಗ್ತಾ ಇದೆ ಹಾಗೆ ಈ ಸತತ ಮೂರು ಚಿತ್ರಗಳಿಗೆ ಅವರು ಕೊಟ್ಟಂತ ಹಿಟ್ ಚಿತ್ರಕ್ಕೆ ನಾವು ನಮ್ಮ ತಂಡದ ಪರವಾಗಿ ದುಬೈ ದುಬೈಕರಣಿಗಳ ಪರವಾಗಿ ಹ್ಯಾಟ್ರಿಕ್ ಡೈರೆಕ್ಟರ್ ಅನ್ನೋ ಒಂದು ಪ್ರತಿಕ್ಷಣದ ಸುದ್ದಿಗಾಗಿ ಜಿ ಕನ್ನಡ ನ್ಯೂಸ್ ಆ್ಯಪ್ ಡೌನ್ಲೋಡ್ ಮಾಡಿ ಲೈವ್ ಟಿವಿ ಲೇಟೆಸ್ಟ್ ಅಪ್ಡೇಟ್ಸ್ ಎಂಟರ್ಟೈನ್ಮೆಂಟ್ ಲೈಫ್ ಸ್ಟೈಲ್ ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ